Everyone, welcome back to Graduates Village Lifestyle. So ಇವತ್ತು ಪನ್ನೀರ್ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಸೊ ಒಂದು ಅರ್ಧ ಲೀಟ್ರ್ ಹಾಲು ಜಾಸ್ತಿ ನಮಗೆ ಹೋಗಿತ್ತು. ಸೊ ಇದಕ್ಕೆ ಒಂದು ಅರ್ಧ ಗಾತ್ರ ನಿಂಬೆಹಣ್ಣು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಆಮೇಲೆ ಒಂದು ಸ್ವಲ್ಪ ಆದ್ಮೇಲೆ ಇದನ್ನು ಸೋಸ್ಕೊತಿದ್ದೀನಿ. ಸೊ that ಕೆನೆ ಸಪ್ರೇಟ್ ಮತ್ತು ನೀರು ಸಪ್ರೇಟ್ ಆಗುತ್ತೆ. ಸೊ ಅದಾದಮೇಲೆ ಈ ಥರ ಒಂದು ಬಿಳಿ ಪಂಜೆಲಿ ನಾನು ಈ ಥರ ಹಾಕ್ತಾಯಿದ್ದೀನಿ. ಒಂದು ಕೆಳಗಡೆ ಒಂದು ತಟ್ಟೆ ಇಟ್ಬಿಟ್ಟು, ಸೊ ಬಿಳಿ ಪಂಜೆ ಮೇಲೆ ಈ ಥರ ಹಿಂಗೆ ಹಾಕ್ಬಿಟ್ಟು ನೀಟಾಗಿ ಮರ್ಚ್ತಾ ಇದ್ದೀನಿ ಇದನ್ನು. ಸೊ ನೀಟಾಗಿ ಮರ್ಚಾದಮೇಲೆ ಸೊ ಮೇಲ್ಗಡೆ ಒಂದು ತಟ್ಟೆನ ಹಾಕ್ತಾಯಿದ್ದೀನಿ. ಸೊ ಇದ್ರ ಮೇಲ್ಗಡೆ ಒಂದು ತಟ್ಟೆ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ದೊಡ್ಡ ವಸ್ತು ಯಾವುದಾದ್ರೂ ಇಡಬೇಕಿದ್ರು ಮೇಲ್ಗಡೆ, ತಟ್ಟೆ ಮೇಲ್ಗಡೆ ಈ ಥರ ಫ್ರೆಂಡ್ಸ್. ಸೊ ತಟ್ಟೆ ಮೇಲ್ಗಡೆ ಈ ಥರ ಒಂದು ಭಾರವಾದ ವಸ್ತು ನಾನಿಲ್ಲಿ ಕುಟ್ಟೋಕಲ್ಲು ಇಟ್ಟಿದ್ದೀನಿ. ಸೊ ಅಕ್ಕಪಕ್ಕ ಬ್ಯಾಲೆನ್ಸಿಗೋಸ್ಕರ ನಾನು ಲೋಟ ಇಟ್ಟಿದ್ದೀನಿ. ಆಮೇಲೆ ಸ್ವಲ್ಪ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆದಮೇಲೆ ಗಟ್ಟಿಯಾಗಿರುತ್ತೆ. ಸೊ ಆಮೇಲೆ ಈ ಥರ ಶೇಪಲ್ಲಿ ನಾನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ತಿದ್ದೀನಿ. ಸೊ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಸೊ ಇದೇ ಮಾರ್ಕೆಟಲ್ಲಿ around hundred to one fifty rupees ಇದೆ. ಸೊ ಮನೆಯಲ್ಲೇ ಆರಾಮಾಗಿ ಈ ಥರ ಮಾಡ್ಬೋದು. ನಮ್ಮ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಪನ್ನೀರ್. ಆಮೇಲೆ ಇದರಲ್ಲಿ ಸುಮಾರು ರೆಸಿಪಿ ಮಾಡ್ತೀನಿ. ಪಾಲಕ್ ಪನ್ನೀರ್, ಫ್ರೈಡ್ ರೈಸ್, ಪಲಾವ್ ಎಲ್ಲದಕ್ಕೂ ಯೂಸ್ ಮಾಡ್ತೀನಿ. ಸೊ ಈ ಥರ ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಬಿಟ್ಟು ಒಂದು ಬಾಕ್ಸಲ್ಲಿ ಈ ಥರ ಸ್ಟೋರ್ ಮಾಡ್ತಾಯಿದ್ದೀನಿ. So kindly like and support and subscribe. Thank you so much.